ಹಾಯ್ ಎಲ್ರಿಗೂ, ನಾವು ಹೊರಗಡೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಹಾಗೆ ಸ್ವಲ್ಪ ದಿನದಿಂದ ಮನಸ್ಸೆಲ್ಲ ಸ್ವಲ್ಪ ಅಪ್ಸೆಟ್ ಆಗಿದೆ, ಹಾಗಾಗಿ ಸ್ವಲ್ಪ ಹೊರಗಡೆ ಹೋದರೆ ಮೈಂಡೆಲ್ಲ ಫ್ರೆಶ್ ಆಗ್ಬೋದು ಅಂತ ಹೊರಗಡೆ ಹೋಗ್ತಾ ಇದ್ದೇವೆ. ನಾವು ಬೈದರ್ಕಳ ಗರಡಿ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಆದರೆ ನಮಗೆ ಒಳಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂತ ಹೇಳಿದರೆ ನಮಗೆ ಸೂತಕ ಇದೆ. ಹಾಗಾಗಿ ಹೊರಗಡೆ ಸ್ವಲ್ಪ ಸುತ್ತಾಡಿ ಬರುವ ಅಂತ. ಯಜಮಾನರಿಗೆ ಒಳಗಡೆ ಹೋಗ್ಬೋದು, ಆದರೆ ನಾನು ಸ್ವಲ್ಪ ವೀಡಿಯೋ ಕ್ಲಿಪ್ ತೆಗಿಲಿಕ್ಕೆ ಹೇಳ್ತೇನೆ ಅವರ ಹತ್ರ.
5 ನಿಮಿಷ ಇಲ್ಲೇ ಇಡಿ, ಕೈ ಮುಟ್ಬೇಡ, ಮೇಲೆ ಕೈ ಮುಟ್ಬೇಡ.
ಬೆಳಗಿನಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಬರುವಾಗ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆಗೆ ಚಪಾತಿ ಮತ್ತು ವೆಜ್ ಗ್ರೇವಿ. ನಾನು ನಿನ್ನೆ ನೈಟ್ ಇಲ್ಲಿ ದೇವಸ್ಥಾನಕ್ಕೆ ಹೋದಲ್ಲ, ಹೋಗುವ ಮೊದಲು ಚಪಾತಿ ಕಲಸಿಟ್ಟು ಹೋಗಿದ್ದೆ. ಚಪಾತಿ ಮತ್ತು ವೆಜ್ ಗ್ರೇವಿ ಮಾಡಿಟ್ಟಿದ್ದೆ ಬಂದು ತಿನ್ನುವ ಅಂತ. ನೋಡುವಾಗ ಅಲ್ಲಿ ಊಟದ ವ್ಯವಸ್ಥೆ ಇತ್ತು, ಹಾಗೆ ಅಲ್ಲಿ ಮತ್ತೆ ಬರುವಾಗ ಊಟ ಮಾಡಿ ಹೋದದ್ದು. ಹಾಗಾಗಿ ಇವತ್ತು ಸ್ವಲ್ಪ ಸುಲಭ ಆಯಿತು ನನಗೆ. ಚಪಾತಿ ಬಂದು ನಾನು ಚಪಾತಿ ಹಿಟ್ಟು ಫ್ರಿಜ್ಜಲ್ಲಿ ಇಟ್ಟೆ ಮತ್ತು ಬಂದು ಚಪಾತಿ ರೆಡಿ ಆಯಿತು. ಚಪಾತಿ ಮತ್ತು ಗ್ರೇವಿ ವೆಜ್. ಬೆಳಗಿನ ತಿಂಡಿಯ ಕೆಲಸ ಒಂದಾಯಿತು. ಗ್ರೇವಿ ನಿನ್ನೆ ಮಾಡಿದ ಕಾರಣ ಗ್ರೇವಿ ಮಾಡೋ ಕೆಲಸ ಎಲ್ಲ ಆಯಿತು, ನಿನ್ನೆ ನೈಟ್ ಮಾಡಿದ್ದಲ್ಲ ಹಾಗೆ. ಇನ್ನು ಸ್ವಲ್ಪ ಕ್ಲೀನಿಂಗ್ ಉಂಟು, ಪಾತ್ರೆ ತೊಳಿಲಿಕ್ಕುಂಟು, ಮತ್ತು ಅಡಿಗೆ ಆಗಬೇಕು ಮಧ್ಯಾಹ್ನದ್ದು. ನಿನ್ನೆ ನಾನು ಆ ದೇವಸ್ಥಾನದಿಂದ ಬರುವಾಗ ಇದು ತಂದದ್ದು ನೋಡಿ, ಪ್ಲೇಟ್ ಇಡೋದು ಸ್ಟ್ಯಾಂಡ್ ಉಂಟಲ್ಲ, ಇದು ನಾನು ಒಂದು ತಿಂಗಳ ಮೊದಲೊಂದು ಶಾಪಲ್ಲಿ ನಾನು ಕೇಳಿದೆ. ಆವಾಗ ಹೇಳಿದರು 500 ರೂಪಾಯಿ ಅಂತ ಹೇಳಿದರು. ಮತ್ತು ನಾನು 500 ರೂಪಾಯಿಗೆ ಬೇಡ ಅಂತ ಬಿಟ್ಟು ಬಂದದ್ದು. ಹಾಗೆ ನಿನ್ನೆ ನೋಡುವಾಗ 150ಕ್ಕೆ ಸಿಕ್ಕಿದ್ದು. ಸ್ಟೀಲ್ ಇದೆ ಇದು, ಒಳ್ಳೆದುಂಟು, ಗಟ್ಟಿ ಕೂಡ ಉಂಟು ಒಳ್ಳೆ.
ಇದೊಂದು ಬೇಕಿತ್ತು ನನಗೆ, ಪಾತ್ರೆ ತೊಳೆದು ಅಲ್ಲೇ ಇಡುವಾಗ ನೀರೆಲ್ಲ ಆಚೆ ಈಚೆ ಇಳಿತಾ ಇತ್ತು. ಇದಾದರೆ ಇದರಲ್ಲಿ ತೊಳೆದು ಇಲ್ಲೇ ಇಡುವಲ್ಲ ಹಾಗೆ. ಮತ್ತೊಂದು ನಾನು ತೆಗೆದ ಇನ್ನೊಂದು ನೋಡಿ, ಇದುವೇ ಆಯಿಲ್ ಬಾಟ್ಲೆ. ನನಗೆ ತುಂಬ ಇಷ್ಟ ಆಯಿತು. 50 ರೂಪಾಯಿ ಇದಕ್ಕೆ. ಒಂದು ಅರ್ಧ ಲೀಟ್ರ್ ಎಣ್ಣೆ ಹಿಡಿಯುವಂಥದ್ದು ಇದು. ಈ ರೀತಿ ಪ್ರೆಸ್ ಮಾಡಿದರೆ ಓಪನ್ ಆಗ್ತದೆ. ಹಾಗಾಗಿ ತೆಗೆದೆ ಇದು. ನನ್ನ ಹತ್ರ ಮೊದಲು ಯೂಸ್ ಮಾಡೋದು ಮನೆಯೊಕ್ಕಲಿಗೆ ತೆಗೆದ ಆಯಿಲ್ ಬಾಟ್ಲ್, ಹಾಗಾಗಿ ಎಕ್ಸ್ಟ್ರಾ ಒಂದು ಇರಲಿ ಅಂತ ತೆಗೆದೆ ನಾನು. ನನಗೆ ಕಿಚನ್ಗೆ ಬೇಕಾದ ವಸ್ತುಗಳು ಅಂತ ಹೇಳಿದರೆ ತುಂಬ ಇಷ್ಟ. ಮತ್ತು ಇದೊಂದು, ಇದು ಕೂಡ 50 ರೂಪಾಯಿ. ಇದು ತರಕಾರಿ ಇಡುವ ಬುಟ್ಟಿ. ಆಲ್ರೆಡಿ ನನ್ನ ಹತ್ರ ಒಂದಿತ್ತು, ತುಂಬ ಹಳತ್ತಾಗಿದೆ, ಹಾಗಾಗಿ ತೆಗೆದದ್ದು ನಾನು. ಅದು ಫ್ರಿಜ್ಜಿನೊಳಗಡೆ ಇಟ್ಟೆ, ಫ್ರಿಜ್ಜಿನೊಳಗಡೆ ಏನಾದರೂ ತರಕಾರಿ ಇದ್ದರೆ ಅದರಲ್ಲಿ ಇಡುವ ಅಂತ. ಅವರಿದು ಇಷ್ಟ ಇಲ್ಲದೆ ತೆಗೆದು ಕೊಟ್ಟದ್ದು. ಮತ್ತು ನಾನು ಹೇಳಿದ್ದು ಇದು 500 ರೂಪಾಯಿ ಇತ್ತು, 150ಕ್ಕೆ ಸಿಕ್ಕಿದೆ, ಇಲ್ಲಿ 150 ಕಮ್ಮಿ ಇದೆ ಅಂತ ಹೇಳಿದ ಕಾರಣ ಮತ್ತೆ ತೆಗೆದು ಕೊಟ್ಟರು ಅವರು. ಇದೆಲ್ಲ ನಾನು ಅವ್ರ ಹತ್ರ ಹೇಳದೆ ತೆಗೆದದ್ದು, 50 ರೂಪಾಯಿದು. ಮತ್ತು ಅದೊಂದು ಬುಟ್ಟಿ ಅವರಿಗೆ ಗೊತ್ತೇ ಇಲ್ಲ ನಾನು ತೆಗೆದದ್ದು. ನನ್ನಲ್ಲಿ ಇದ್ದದ್ದು ನಾನು ಕೊಟ್ಟೆ ಹಣ. ಇದು ನೋಡಿ ನೆಲ್ಲಿಕಾಯಿ ನಾನು ಉಪ್ಪಲ್ಲಿ ಹಾಕಿಟ್ಟದ್ದು. ತುಂಬಾ ಹೆಲ್ತ್ ಹಾಳಾಗಿದೆ ನಂದು, ಹಾಗಾಗಿ ಸ್ವಲ್ಪ ವಿಟಮಿನ್ಸ್ ಎಲ್ಲ ಇರೋದು ಸ್ವಲ್ಪ ತಿಂದು ಸರಿ ಮಾಡುವ ಅಂತ ಇದ್ದೇನೆ. ನಾನು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು, ಹೊರಗಡೆ ಹೋಗಿ ಬಂದದೊಂದು ಕೆಲಸ ಇತ್ತು ಹಾಗೆ. ಮತ್ತು ಮೊನ್ನೆ ಅಪ್ಪ ಹಾಸ್ಪಿಟ್ಲಲ್ಲಿ ಇರುವ ಟೈಮಲ್ಲಿ ಬ್ಲಡ್ಡಿನ ಅಗತ್ಯ ಇತ್ತು. ಒಂದು 2 ಬಾಟ್ಲು ಬ್ಲಡ್ ಕೇಳಿದರು. ನಾವು ಮೂಡುಬಿದ್ರೆಗೆ ಬರುವ ಟೈಮಲ್ಲಿ ನರ್ಸ್ ಹೇಳಿದರು ಬ್ಲಡ್ ಅರೇಂಜ್ ಮಾಡಿ ಅಂತ, ಒಂದು ಡೋನರನ್ನು ಹುಡುಕಿ ಅಂತ ಹೇಳಿದರು. ನಾವು ಸಡನ್ನಾಗಿ ಇಲ್ಲಿ ಯಾರ ಹತ್ರ ಕೇಳುದು ಅಂತ ಗೊತ್ತಾಗಲಿಲ್ಲ. ಕಾಸರಗೋಡಲ್ಲಿ ಮೊದಲಿನ ಹಾಗೆ ಟಚ್ ಎಲ್ಲ ಇಲ್ಲ. ಇಲ್ಲಿಗೆ ಬಂದ ನಂತರ ಫ್ರೆಂಡ್ಸ್ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಮತ್ತೆ ಸಡನ್ನಾಗಿ ನನ್ನ ಅಕ್ಕನದೊಂದು ಸ್ಕೂಲಿಂದು ಫ್ರೆಂಡ್ಸ್ ಗ್ರೂಪ್ ಇತ್ತು. ಅದರಲ್ಲಿ ಒಬ್ಬರು ಗಣೇಶ ಅಂತ ಇದ್ದರು. ಹಾಗೆ ಅವರಿಗೆ ಹೇಳುವಾಗ ಅವರದ್ದು ಸೇವಾ ಭಾರತಿ ದಯಾನಂದ ಅಂತ ಅಲ್ಲಿಂದ ನಮಗೆ ಬ್ಲಡ್ ಅರೇಂಜ್ ಮಾಡಿ ಕೊಟ್ಟರು. ಫಸ್ಟಿಗೆ ಒಂದು ಕುಪ್ಪಿ ಬ್ಲಡ್ ಅರೇಂಜ್ ಮಾಡಿ ಕೊಟ್ಟರು. ನೆಕ್ಸ್ಟ್ ಡೇ ಪುನಃ ಕೇಳಿದರು ಬ್ಲಡ್ ಬೇಕು ಅಂತ. ಹಾಗೆ ನೆಕ್ಸ್ಟ್ ಡೇ ಕೂಡ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಅವರು ಕೊಟ್ಟರು. ಹಾಗೆ thank you so much Seva Bharati Dayananda ಅವರಿಗೆ. ಹಾಗೆ ಆರೋಗ್ಯ ಇರುವ ವ್ಯಕ್ತಿಗೆ ಬ್ಲಡ್ ಕೊಡ್ಬೋದು. ಹಾಗಾಗಿ ಯಾರಿಗಾದರೂ ಬ್ಲಡ್ ಕೊಡಬೇಕು ಅಂತ ಇದ್ದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ನನಗೆ ಅವರ ನಂಬರ್ ನನ್ನ ಹತ್ರ ಇಲ್ಲ, ಅಕ್ಕನ ಹತ್ರ ಉಂಟು. ಬೇಕಿದ್ದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ನಾನು. ಹಾಗೆ thanks. ಆ ಒಂದು ಟೈಮಲ್ಲಿ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಒಂದು ಟೈಮಲ್ಲಿ ಅವರ ಗುರ್ತ ಇದ್ದ ಕಾರಣ ಸ್ವಲ್ಪ ಉಪಕಾರ ಆಯಿತು ನಮಗೆ. ಇವಾಗ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾರೆ. ಸ್ವಲ್ಪ ಕಾಲು ನೋವೆಲ್ಲ ಉಂಟು, ಆಪ್ರೇಷನ್ ಆದ ಕಾರಣ ಸ್ವಲ್ಪ ನೋವೆಲ್ಲ ಇರ್ಬೋದು. ಹಾಗೆ.
ಹಾಗೆ ಆ ಒಂದು ಟೈಮಲ್ಲಿ ಯಾರೆಲ್ಲ ನನಗೆ ಸಹಾಯ ಮಾಡಿದರೆ ಎಲ್ಲರಿಗೂ ಕೂಡ thanks ಹೇಳ್ತಾ ಇದ್ದೇನೆ. ಹಾಗೆ ತುಂಬ ದಿವಸ ಆಯಿತು ನಾನು ವ್ಲಾಗ್ ಮಾಡುವ ಮಾಡುವ, ಒಮ್ಮೆ ಮಾಡೋದು ಒಮ್ಮೆ ಬೇಡ, ಒಮ್ಮೆ ವ್ಲಾಗ್ ಮಾಡಲಿಕ್ಕೆ ಕ್ಯಾಮರಾ ಆನ್ ಮಾಡ್ತೇನೆ, ಮತ್ತು ಅಲ್ಲಿಗೆ ಅಪ್ಸೆಟ್ ಆಗೋದು ನಾನು. ಹಾಗಾಗಿ ಬೇಡ ಅಂತ ಇಷ್ಟು ದಿವಸ ಹೀಗೆ ದೂಡ್ತಾ ಇದ್ದೆ, ನಾಳೆ ಮಾಡುವ ನಾಳೆ ಮಾಡುವ ಅಂತ. ಹಾಗೆ ಇವತ್ತು ನೋಡುವ ಏನೂ ಆಗಲಿ ವ್ಲಾಗ್ ಮಾಡುವ ಅಂತ ಆಯಿತು. ಹಾಗೆ ನಿನ್ನೆ ಹೊರಗಡೆ ಎಲ್ಲ ಹೋದ ನಂತರ ಸ್ವಲ್ಪ ಮೈಂಡ್ ಕೂಡ ಸ್ವಲ್ಪ ಫ್ರೆಶ್ ಆಗ್ತಾ ಬಂತು. ಮತ್ತು ಯಾವ ವಿಷಯದಲ್ಲಿ ಸಹ ಅಷ್ಟೇ, ತುಂಬ ನಾವು ಆಲೋಚನೆ ಮಾಡಲಿಕ್ಕೆ ಹೋಗಬಾರ್ದು. ತುಂಬ ಆಲೋಚನೆ ಮಾಡುವಾಗ ಮೈಂಡ್ ಸರಿ ಇದ್ದ ಮೈಂಡ್ ಹಾಳಾಗ್ತಾ ಹೋಗ್ತದೆ. ನನ್ನ ಮೈಂಡ್ ನನಗೆ ಗೊತ್ತಿಲ್ಲದ ಹಾಗೆ ಏನೋ ಒಂಥರ ಫುಲ್ ಅಪ್ಸೆಟ್ ಆಗಿತ್ತು. ಯಾವ ಕೆಲಸ ಮಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಇಲ್ಲ, ಏನಂತ ಹೇಳೋದು, ಒಂಥರ ಆಗಿ ಹೋಗಿತ್ತು. ಹಾಗಾಗಿ ಇವಾಗ ಒಂದು 2 ದಿವಸದಿಂದ ಸ್ವಲ್ಪ ಕರೆಕ್ಟ್ ಆಗ್ತಾ ಬಂತು. ಹಾಗೆ ಅದೇ ನಾನು ಹೇಳಿದ್ದೆಲ್ಲ, ವ್ಲಾಗ್ ಮಾಡಲಿಕ್ಕೆ ಕೂಡ ಇಂಟ್ರೆಸ್ಟ್ ಇಲ್ಲ, ವ್ಲಾಗ್ ಮಾಡ್ತೇನೆ ಆಫ್ ಮಾಡ್ತೇನೆ, ವ್ಲಾಗ್ ಮಾಡೋದು ಆಫ್ ಮಾಡೋದು ಬೇಡ ಅಂತ ಹೀಗೆ ಮಾಡ್ತಾ ಇದ್ದೆ ನಾನು. ಹಾಗೆ ನೆಕ್ಸ್ಟ್ ಕಂಟಿನ್ಯೂ ಆಗಿ ವ್ಲಾಗ್ ಮಾಡಬೇಕು ಅಂತ ಇದ್ದೆ ನಾನು. ಕಷ್ಟ ಅಂತ ಹೇಳೋದು ಎಲ್ಲರ ಲೈಫಲ್ಲಿ ಸಹ ಬರ್ತದೆ. ಆ ಒಂದು ಟೈಮಲ್ಲಿ ಸ್ವಲ್ಪ ಮನಸ್ಸಿಗೆ ಧೈರ್ಯ ಮಾಡಿಕೊಳ್ಬೇಕು ಅಷ್ಟೇ. ಧೈರ್ಯ ಇಲ್ಲದಿದ್ದರೆ ಇಲ್ಲಿ ಹಾಳಾಗ್ತದೆ. ಹಾಗೆ ಮತ್ತು ಹಾಗೆ ನಾನು ಜಾಸ್ತಿ ಟೆನ್ಷನ್, ಈ ಟೆನ್ಷನ್ ಸಹಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಆ ಒಂದು ಟೈಮಲ್ಲಿ ನಾನು ಏನು ಮಾಡ್ತಾ ಇದ್ದೆ ಅಂತ ಹೇಳಿದರೆ, ದೇವರ ಭಜನೆ ಇಟ್ಟು ಆ ಮೊಬೈಲಲ್ಲಿ ಕೇಳ್ತಾ ಇದ್ದೆ, ಹನುಮಾನ್ ಚಾಲೀಸ್ ಇಡ್ತಾ ಇದ್ದೆ, ಮತ್ತು ಕೊರಗಜ್ಜನ ಭಕ್ತಿ ಸಾಂಗ್ ಇಡ್ತಾ ಇದ್ದೆ, ಹಾಗೆ ಮಂತ್ರದೇವತೆಯ ಸಾಂಗ್ ಕೇಳ್ತಾ ಇದ್ದೆ. ಅದೆಲ್ಲ ಕೇಳುವಾಗ ಮನಸ್ಸಿಗೆ ಏನೋ ಒಂಥರ ರಿಲ್ಯಾಕ್ಸ್ ಆಗ್ತದೆ, ಒಂಥರ postive ಎನರ್ಜಿ ಫೀಲ್ ಆಗ್ತದೆ. ದೇವರು ನಮ್ಮ ಜೊತೆ ಇರ್ತಾನೆ ಇರ್ತಾನೆ ಅಂತ ಹೇಳುವ ಭರವಸೆ ಮತ್ತೆ ಮತ್ತೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಏನಾದರೂ ಯಾರಿಗಾದರೂ ಏನಾದರೂ ಚಿಕ್ಕ ಟೆನ್ಷನ್ ಎಲ್ಲ ಆಗುವ ಟೈಮಲ್ಲಿ ದೇವರ ಹಾಡು ಕೇಳಿ ಮನಸ್ಸಿಗೆ ತುಂಬ ರಿಲ್ಯಾಕ್ಸ್ ಆಗ್ತದೆ. ಹಾಗೆ ಇನ್ನೊಂದು ಪದಾರ್ಥ ಆಗಬೇಕು. ಇವತ್ತು ಬಸಳೆ ಮಾಡುವಂತಿದ್ದೇನೆ. ಇವಾಗ ತರಕಾರಿ ಅಲ್ಲ, ಒಂದು ತಿಂಗಳಿಂದ ತರಕಾರಿ, ಇನ್ನು ಕೂಡ ಒಂದು ಅರ್ಧ ತಿಂಗಳುಂಟು ತರಕಾರಿ ತಿನ್ನಲಿಕ್ಕೆ. ಆಲ್ರೆಡಿ ಹೇಳಿದ್ದೇನೆ ಅವರಿಗೆ ಮಲೆಗೆ ಹೋಗ್ಲಿಕ್ಕುಂಟು, ಹಾಗಾಗಿ ನಾವು ವ್ರತದಲ್ಲಿದ್ದೇವೆ. ಈ ನಾನ್ ವೆಜ್ ಬಿಟ್ಟು ನಾವು ವೆಜ್ ತಿನ್ನುವ ಟೈಮಲ್ಲಿ ನನಗೆ ನಾನ್ ವೆಜ್ಜಲ್ಲಿ ಆಸೆವೇ ಆಗೋದಿಲ್ಲ. ಇವಾಗ ನಾನು ಹಾಸ್ಪಿಟ್ಲಲ್ಲಿ ಅಪ್ಪ ಇರುವ ಟೈಮಲ್ಲಿ ಒಂದೆರಡು ಮೂರು ಸಲ ಹೋಟ್ಲಿಗೆ ಹೋಗಿದ್ದೇನೆ. ಆವಾಗ ಬೇರೆಯವರು ನಾನ್ ವೆಜ್ ತಿನ್ನುವಾಗ ಸಹ ಒಂಥರ ಆಸೆ ಏನಾಗೋದಿಲ್ಲ. ವ್ರತ ಇಡುವ ಟೈಮಲ್ಲಿ ನನಗೆ ಆಸೆ ಆಗೋದಿಲ್ಲ, ಇಲ್ಲದಿದ್ದರೆ ನಾನ್ ವೆಜ್ ತಿನ್ನುವಂತ ಆಗ್ತದೆ. ಹಾಗೆ ಇನ್ನು ಪದಾರ್ಥ ಆಗಬೇಕು. ಹಾಗಾಗಿ ಇದೊಂದು ಇವತ್ತಿದ್ದು ಚಿಕ್ಕ ವ್ಲಾಗ್. ನೆಕ್ಸ್ಟ್ ನೋಡುವ, 2 ದಿವಸಕ್ಕೊಮ್ಮೆ ವ್ಲಾಗ್ ಹಾಕಬೇಕು ಅಂತವೇ ಇದ್ದೇನೆ, ಟ್ರೈ ಮಾಡ್ತೇನೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.